ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಬಾಯಲ್ಲಿ ತುಳಸಿ ಎಲೆ ಇಟ್ಟುಕೊಂಡು ಒಂಬತ್ತು ಬಾರಿ ಈ ಮಂತ್ರ ಹೇಳಿ ಸಾಕು, ವಶೀಕರಣ ಗ್ಯಾರಂಟಿ ವೀಕ್ಷಕರೇ. ವೀಕ್ಷಕರೇ, ಬಾಯಲ್ಲಿ ಒಂದು ತುಳಸಿ ಎಲೆ, ತುಳಸಿ ಎಲೆ ಮೇಲೆ ನೀವು ಇಷ್ಟಪಟ್ಟಂಥ ಸ್ತ್ರೀ ಅಥವಾ ಪುರುಷ ಅವರ ಹೆಸರನ್ನು ಬರೆದುಬಿಟ್ಟು ನೀವು ಒಂಬತ್ತು ಬಾರಿ ಒಂದು ನಾನು ಹೇಳೋ ಮಂತ್ರ ಹೇಳಿ ಪಠಿಸಿ ವೀಕ್ಷಕರೇ ಸಾಕು. ಆ ಒಂದು ಸ್ತ್ರೀ ಆಗಿರ್ಬೋದು ಇಲ್ಲ ಪುರುಷ ಆಗಿರ್ಬೋದು ವೀಕ್ಷಕರೇ, ನಿಮಗೆ ಕೇವಲ ಇಪ್ಪತ್ನಾಲ್ಕು ಗಂಟೆಯಲ್ಲಿ ವಶ ಆಗುತ್ತಾರೆ ವೀಕ್ಷಕರೇ. ನೀವ್ಯಾಕೆ ನೀವಲ್ಲ ವೀಕ್ಷಕರೇ, ಅವರವರೇ ಬಂದು ನಿಮ್ಮ ಕಾಲಿಗೆ ಬೀಳ್ತಾರೆ ವೀಕ್ಷಕರೇ, ನಿಮ್ಮನ್ನು ಸಾಯೋವರೆಗೂ ಬಿಟ್ಟು ಹೋಗಲ್ಲ ವೀಕ್ಷಕರೇ. ಹೌದಾ? ಏನಪ್ಪ ಅಂದ್ರೆ ವೀಕ್ಷಕರೇ, ಆ ಮಂತ್ರ ಫಸ್ಟ್ನೇದು ಹೇಳ, ಇದು ಕೆಲಸ ಎಲ್ಲಿ ಮಾಡ್ಬೇಕಂತ ವೀಕ್ಷಕರೇ ಹೇಳ. ಇದು ಕೆಲಸ ರಾತ್ರಿ ಮಾಡಿ ನಿಮ್ಮ ಮನೆ ದೇವರ ಮುಂದೆ ಕೂತ್ಕೊಳ್ಳಿ. ಕೂತು ನಂತರ ಬಾಯಲ್ಲಿ ತುಳಸಿ ಎಲೆ ಇಟ್ಕೊಳ್ಳಿ, ತುಳಸಿ ಎಲೆ, ಹೌದಾ? ಫಸ್ಟು ತುಳಸಿ ಎಲೆ ತಗೊಳ್ಳಿ. ತುಳಸಿ ಎಲೆ ತುಳಸಿ ಎಲೆ ಅದು ಅದನ್ನು ಆದಮೇಲೆ ತುಳಸಿ ಎಲೆ ಮೇಲೆ ನಿಮ್ಮ ಇಷ್ಟಪಟ್ಟವರ ಹೆಸರು ಬರೀಬೇಕು, ಸ್ತ್ರೀ ಅಥವಾ ಪುರುಷ, ಅವರಿಬ್ಬರನ್ನು ಇಬ್ಬರ ಹೆಸರು ಬರೆದ ಆದ್ಮೇಲೆ ಆದಮೇಲೆ ವೀಕ್ಷಕರೇ, ನೀವು ಅದನ್ನು ಬಾಯಲ್ಲಿ ಇಟ್ಕೋಬೇಕು, ನಾಲಿಗೆ ಮೇಲೆ. ನಾಲಿಗೆ ಮೇಲೆ ಇಟ್ಕೊಂಡ್ಬಿಟ್ಟು ನಿಮಗೆ ಇದು ಇವಾಗ ಇವಾಗ ಏನು ಕಾಣ್ತಿದೆ ಸ್ಕ್ರೀನ್ ಮೇಲೆ ಆ ರೀತಿ ನಾಲಿಗೆಯಲ್ಲಿ ನೀವು ಇಟ್ಕೊಂಡು ಇಟ್ಕೊಂಡ್ಮೇಲೆ ನೀವು ಒಂಬತ್ತು ಬಾರಿ ಒಂದು ಮಂತ್ರ ಹೇಳಬೇಕು. ಆ ಮಂತ್ರ ಏನಪ್ಪ ಅಂದರೆ, ಓಂ ಸರ್ವವಶೀಕರಣ ಪಟ್ ವಶಂ, ಓಂ ಮಹಾಗಂಗಾ ಸ್ತ್ರೀ ವಶಂ, ಓಂ ಅಷ್ಟಸಿದ್ಧಿ ವಶಂ. ಈ ಮಂತ್ರ ನೀವು ಒಂಬತ್ತು ಬಾರಿ ಪಠಿಸಿ ಸಾಕು ವೀಕ್ಷಕರೇ. ಆ ಒಂದು ಸ್ತ್ರೀ ಅಥವಾ ಪುರುಷ ನಿಮಗೆ ಕೇವಲ ಇಪ್ಪತ್ನಾಲ್ಕು ಗಂಟೆಯಲ್ಲಿ ವಶ ಆಗುತ್ತಾರೆ ವೀಕ್ಷಕರೇ. ಹೌದಾ? ಇದು ನಿಮ್ಮ ಮನೆಯಲ್ಲಿ ಮಾಡಬೇಕು, ನಿಮ್ಮ ದೇವರ ಮನೆ ಮುಂದೆ ಮಾಡಬೇಕು. ರಾತ್ರಿ ಮಾಡಿ, ಎಷ್ಟು ಗಂಟೆ ಮೇಲೆ, ಹನ್ನೊಂದು ಗಂಟೆ ಮೇಲೆ ಮಾಡಿ ವೀಕ್ಷಕರೇ. ಆ ಒಂದು ಸ್ತ್ರೀ ಅಥವಾ ಪುರುಷ ನಿಮ್ಮನ್ನು ಯಾವತ್ತೂ ಬಿಟ್ಟು ಹೋಗಲ್ಲ ವೀಕ್ಷಕರೇ. ಇದು ಮಂತ್ರ ಹೇಳಿ ಒಂಬತ್ತು ಬಾರಿ ಸಾಕು. ಹೌದಾ ವೀಕ್ಷಕರೇ? ಇದು ಬುಧವಾರ ಮಾಡಬೇಕು, ತುಂಬ ಒಳ್ಳೆಯದಾಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ? ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ eight seven nine two one seven two one double seven ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ನಿಗೂಢ ಹಾಗೂ ಗುಪ್ತ ಸಮಸ್ಯೆ ಇದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ? ಇದು ಒಂದೇ ಸಮಸ್ಯೆ ಅಲ್ಲ ವೀಕ್ಷಕರೇ. ಗಂಡ ಹೆಂಡತಿ ಜಗಳ, ಅತ್ತೆ ಸೊಸೆ ಕಿರಿಕಿರಿ, ಪ್ರೀತಿಯಲ್ಲಿ ಮೋಸವಾಗಿದ್ದರೆ, ಸಂತಾನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಹೌದಾ, ಮತ್ತು ಮದುವೆ, ಮಕ್ಕಳ ಮತ್ತು ಕಿಳಿದಿದ್ದರೆ, ಉದ್ಯೋಗದಲ್ಲಿ ಇನ್ನು ಹಲವು ಎಷ್ಟೇ ಗುಪ್ತರಲ್ಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ನಮ್ಮ ಹತ್ರ ನೇರವಾಗಿ ಬಂದು ಭೇಟಿಯಾದರೂ ಕೂಡ ನಿಮಗೆ ಸಂಪೂರ್ಣ ಪರಿಹಾರ ಸಿಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ, ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ. ಹೌದಾ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ಒಂದು ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.